ಒಂದು ಐದು ವರ್ಷಗಳಿಂದ ಹಂಸ ಸಂಘಟನೆ ಅಂತ ನಾವು ಹಂಸ ಸಂಘಟನೆಯನ್ನ ಹಾಕಿ ಆ, ಎಲ್ಲ ಶಿಕ್ಷಕರಿಗೂ ವರ್ಕ್ಶಾಪ್ಸ್ ಮಾಡ್ತಾ ಮತ್ತು ಹಲವಾರು ಚಟುವಟಿಕೆಗಳನ್ನು ಮಾಡ್ತಾ ಮತ್ತು ನಮ್ಮ ಶಾಲೆಗಳ ಸಮಸ್ಯೆಗಳನ್ನು ಸಹಿತ ಎಮ್ ಎಲ್ ಸಿ ಆದ ಪುಟ್ಟಣ್ಣವರಲ್ಲಿ ಮತ್ತು ರಾಜ್ಯ ಕಾರ್ಯದರ್ಶಿಗಳಾದಂಥ ಶಶಿಕುಮಾರ್ ಅವರಲ್ಲೂ ಮನವಿ ಮಾಡ್ತಾ, ಶಿಕ್ಷಣ ಕ್ಷೇತ್ರದಲ್ಲೂ ಅಷ್ಟೇ ಎಲ್ಲ ಕಮಿಷನರು ಮತ್ತೊಬ್ಬರನ್ನು ಮಾಡ್ತಾ ನಮ್ಮ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿ ಅಂತ ಅವರಲ್ಲಿ ಬೇಡ್ಕೊಳ್ತಾ, B O D D ಪಿಗಳಲ್ಲೂ ಅಷ್ಟೇ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಆದಷ್ಟು ತಕ್ಕ ಮಟ್ಟಿಗೆ ಸಮಸ್ಯೆಗಳನ್ನು ನಿವಾರಣೆ ಆಗಿದೆ. ನಮ್ಮ ಸಂಘಟನೆ ವತಿಯಿಂದ ಹಲವಾರು ಶಿಕ್ಷಕರಿಗೆ ಅಭಿನಂದಿಸುವಂಥ ಕಾರ್ಯಕ್ಕೆ, ಉತ್ತಮ ಶಿಕ್ಷಕರಿಗೆ ಹಾಗೂ ನಮ್ಮ ತಾಲೂಕಿನಲ್ಲಿ ಈ ವರ್ಷ ಬಿ ಒ ಅವರ ಸಹಕಾರದಿಂದನೂ ಹೌದು, ಒಳ್ಳೆಯ ರಿಸಲ್ಟ್ ಬಂದಿದೆ.
ಶ್ರೀ ಸುದ್ದಿ ವೀಕ್ಷಕರಿಗೆ ಸ್ವಾಗತ. ಸ್ವಾಗತ ಕೋರುವವರು ಪ್ರಸನ್ನ ಕುಮಾರ್. ಸ್ನೇಹಿತರೆ, ಇತ್ತೀಚೆಗೆ ತಾನೇ ಗುರು ಪೌರ್ಣಿಮೆ ದಿನವನ್ನು ನಾವು ಆಚರಿಸಿದ್ದೇವೆ. ಗುರುಗಳ ಮಹತ್ವ, ಶಿಕ್ಷಣದ ಅಗತ್ಯ ಇವೆಲ್ಲವುಗಳ ಬಗ್ಗೆ ನೀವು ಸಾಕಷ್ಟು ವಿಚಾರಗಳನ್ನು ತಿಳಿದುಕೊಂಡಿರುತ್ತೀರಿ. ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಶಿಕ್ಷಣ ತುಂಬ ಅಗತ್ಯ ಮತ್ತು ಅಮೂಲ್ಯ. ಸಾಮಾನ್ಯ ಜನರು ಇಂದು ಶಿಕ್ಷಣದ ಮಹತ್ವವನ್ನು ತಿಳಿದುಕೊಂಡಿದ್ದಾರೆ. ತಮ್ಮ ಮಕ್ಕಳು ವಿದ್ಯಾವಂತರಾಗಲು ಎಂದು ತಾವುಗಳು ಶ್ರಮಿಸಿ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡುತ್ತಿದ್ದಾರೆ. ಶಿಕ್ಷಣ ಇಂದು ನಮ್ಮನ್ನು ಸುಸಂಸ್ಕೃತರಾಗುವಂತೆ ಮಾಡುವುದರ ಜೊತೆಗೆ ಬದುಕಿಗೆ ಭದ್ರತೆಯನ್ನು ಒದಗಿಸಿಕೊಡುತ್ತಿದೆ. ಸ್ನೇಹಿತರೆ, ನಾನೀಗ ಹೇಳ ಹೊರಟಿರುವುದು ಆನೇಕಲ್ ತಾಲ್ಲೂಕು ಖಾಸಗಿ ಶಾಲೆಗಳ ಆಡಳಿತ ಮಂಡಳಿಯವರು ನಡೆಸಿದ ಕಾರ್ಯಕ್ರಮದ ಬಗ್ಗೆ. ಅವರಿಗೂ ಶಾಲೆಗಳ ಆಡಳಿತ ನಿರ್ವಹಣೆಯಲ್ಲಿ ಆಗುವ ಎಡರು ತೊಡರುಗಳು ಹಾಗೂ ಸರ್ಕಾರದ ವತಿಯಿಂದ ಆಗಬೇಕಾದ ಕೆಲಸ ಕಾರ್ಯಗಳ ಬಗ್ಗೆ ಎಲ್ಲರೊಡನೆ ಮಾಹಿತಿ ಹಂಚಿಕೊಳ್ಳುವ ಹಾಗೂ ಸರ್ಕಾರಕ್ಕೆ ತಮ್ಮ ಅಹವಾಲುಗಳನ್ನು ತಲುಪಿಸಬೇಕಾದ ಅನಿವಾರ್ಯತೆಗಳ ಬಗ್ಗೆ ಚರ್ಚಿಸಿದ್ದಾರೆ. ತಾಲ್ಲೂಕು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಿದೆ. ವಿದ್ಯಾರ್ಥಿಗಳು ಹೆಚ್ಚು ಅಂಕ ಗಳಿಸುವ ಮೂಲಕ ರಾಜ್ಯವೇ ಗುರುತಿಸುವ ಹಂತಕ್ಕೆ ತಲುಪಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಗೌರವಿಸಿದ್ದು ವಿಶೇಷವಾಗಿತ್ತು. ಹಾಗೆಯೇ ಉತ್ತಮ ಗುರುಗಳನ್ನು ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ಹಾಗೆಯೇ ಉತ್ತಮ ಗುರುಗಳನ್ನು ಸನ್ಮಾನಿಸಿದ್ದು ಶಿಕ್ಷಕ ವೃಂದಕ್ಕೆ ಗೌರವ ಸಲ್ಲಿಸಿದಂತಾಯಿತು. ಹಂಸ ಸಂಘಟನೆಯಿಂದ ಈ ನಡೆದ ಈ ಕಾರ್ಯಕ್ರಮದಲ್ಲಿ ಸಂಘಟನೆಯ ಅಧ್ಯಕ್ಷರಾದ ಜಿಗಣಿಯ ನವೋದಯ ಶಾಲೆಯ ಸಂಸ್ಥಾಪಕರಾದ ಪ್ರಹ್ಲಾದ್ರವರ ಶ್ರಮ ಸಾರ್ ಚಾಕಚಕ್ಯತೆ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣವಾಗಿದೆ. ಹಾಗೆಯೇ Ravi sir, Vinay, L N ಬಾಬುರವರ ಮತ್ತು ಇನ್ನೂ ಅನೇಕರ ಶ್ರಮ ಸಾರ್ಥಕತೆ ಪಡೆದಿದೆ. ಕಾರ್ಯಕ್ರಮದಲ್ಲಿ ಮಾತಿನ ಮಲ್ಲ ಕೃಷ್ಣೇಗೌಡರು, ವಿಧಾನ ಪರಿಷತ್ತಿನ ಸದಸ್ಯರಾದ ಪುಟ್ಟಣ್ಣನವರು, ರಾಮೋಜಿಯವರು, ಖಾಸಗಿ ಶಾಲೆಗಳ ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಶಶಿಕುಮಾರ್ರವರು, ಶಾಸಕರಾದ ಬಿ ಶಿವಣ್ಣನವರು, ಸ್ವಾಮೀಜಿಯವರು ಅನೇಕರು ಭಾಗವಹಿಸಿ ಸಭೆಗೆ ಗೌರವ ತಂದಿದ್ದಾರೆ. ಸ್ನೇಹಿತರೆ, ಶಿಕ್ಷಣ ಇಂದಿನ ಅಗತ್ಯವಾಗಿದ್ದು ಸರ್ಕಾರ ಶಾಲೆಗಳ ಬಗ್ಗೆ ಮತ್ತಷ್ಟು ಕಾಳಜಿ ವಹಿಸಿ ಗುಣಮಟ್ಟದ ಶಿಕ್ಷಣ ನೀಡಬೇಕೆಂದು ಒತ್ತಾಯಿಸಬೇಕಾಗಿದೆ. ಖಾಸಗಿ ಶಾಲೆಗಳ ಗುಣಮಟ್ಟದ ಶಿಕ್ಷಣ ಎಲ್ಲ ಮಕ್ಕಳಿಗೂ ಸಿಗಲಿ ಎಂಬುದೇ ಶ್ರೀ ಸುದ್ದಿಯ ಆಶಯ. ಸ್ನೇಹಿತರೆ, ಶ್ರೀ ಸುದ್ದಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಉತ್ತಮ ಕಾರ್ಯಕ್ರಮಗಳನ್ನು ಮಾಡಲು ನಮಗೆ ಪ್ರೋತ್ಸಾಹ ಅಗತ್ಯವಿದೆ. ವಂದನೆಗಳೊಂದಿಗೆ ನಿಮ್ಮವನೇ ಆದ ಪ್ರಸನ್ನ ಕುಮಾರ್.
विनाशाय दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः। सूर्योदयो भवेत् यस्य तिष्ठे गृहे दीपः, तस्य नास्ति दरिद्रता। दीपज्योतिर्नमोऽस्तु ते, दीपज्योतिर्नमोऽस्तु ते। शुभं कुरु त्वं कल्याणम्।
ಹಾಗೆ ಆಗಿರ್ತಕ್ಕಂಥ ಶ್ರೀಯುತರು ವೇದಿಕೆ ಮೇಲೆ ಬಂದು ಶ್ರೀಯುತ ಕೃಷ್ಣೇಗೌಡರು ಈ ಪುಷ್ಪಗುಚ್ಛವನ್ನ ಸ್ವೀಕರಿಸಲಿದ್ದಾರೆ. ಹಾಗೂ ಪುಷ್ಪಗುಚ್ಛವನ್ನ ಕೊಡ್ತಾ ಇದ್ದೇವೆ, ದಯವಿಟ್ಟು ಸ್ವೀಕರಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಆ ನಂತರ ಕಾಳಿ ಸರ್ ಕಾಳಿದಾಸ್ ಸರ್ ಅವರು ಆಕ್ಸ್ಫರ್ಡ್ ಕೇಂಬ್ರಿಡ್ಜ್ ಈ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯ ಉಚಿತವಾಗಿ ಸ್ಥಳಾವಕಾಶವನ್ನ ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರೇ ಅಥವಾ ಶಿಕ್ಷಕರೇ, ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ಭಾಸ್ಕರ್ ಸರ್ ಅವರು ಭಿನ್ನ ಭಿನ್ನವಾಗಿರ್ತಕ್ಕಂತಹ ಅವರ ಶೈಲಿ ಹಾಗೂ ಅವರ ಮಾತಿಗೆ ಮರಳಾಗದೆ ಇರತಕ್ಕಂಥ ಜನ ಇಲ್ಲ. ಅರ್ಥಪೂರ್ಣವಾಗಿರ್ತಕ್ಕಂತಹ ಭಾಷೆ ಹಾಗೂ ಅವರ ಮಾತು ಕೇಳಬೇಕು ಅಂತ ಎಷ್ಟೋ ಜನ ಕನ್ನಡದ ಬಗ್ಗೆ ಅಭಿಮಾನವನ್ನ ಬಳಸ್ಕೊಂಡಿದ್ದಾರೆ ಹಾಗೂ ಬೇರೆ ರಾಜ್ಯಗಳ ಜನರು ಸಹ ಅದರಿಂದ ಪ್ರೇರಿತರಾಗಿದ್ದಾರೆ. ಅವರು ಅವರ ಸೇವೆ ಅನನ್ಯ, ಅಮೋಘ. ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಅದೇನ್ ಗೊತ್ತಾ? The destiny of this nation is being shaped in the classrooms.
ಈ ದೇಶದ ಹಣೆ ಬರಹ ನಮ್ಮ ದೇಶದ ತರಗತಿಯ ಕೊಠಡಿಗಳಲ್ಲಿ ನಿರ್ಧಾರ ಆಗ್ತಾ ಇದೆ. ನಮ್ಮ ಶಾಸಕರಿದ್ದಾರೆ, ಆದ್ರೆ ಎದುರಿಗೆ ಹೇಳಿದ್ರೆ ಉದ್ದಟತನ ಅಂತ ಅನ್ಕೋಬಾರ್ದು. ದೇಶದ ಹಣೆ ಬರಹ ನಿರ್ಧಾರ ಆಗೋದು ಸುಪ್ರೀಂ ಕೋರ್ಟ್ನಲ್ಲ, ಕೋರ್ಟ್ಗಳಲ್ಲ, ಶಾಸನಸಭೆಗಳಲ್ಲ, ಲೋಕಸಭೆಗಳಲ್ಲ, ವಿಧಾನಸಭೆಗಳಲ್ಲ. ದೇಶದ ಹಣೆ ಬರಹ ನಿರ್ಧಾರ ಆಗೋದು ಶಾಲೆಗಳಲ್ಲಿ. If your education is proper, ಸರಿಯಾದ ಶಿಕ್ಷಣ ಕೊಟ್ಟರೆ ಮಕ್ಕಳಿಗೆ, ಮಕ್ಕಳಿಗೆ ಸರಿಯಾದ ಶಿಕ್ಷಣ ತಗೊಂಡ್ರೆ ಈ ದೇಶಕ್ಕೆ ಉಜ್ವಲವಾದ ಭವಿಷ್ಯ ಇದೆ. ಶಾಲೆಗಳನ್ನೇ ಕೆಡಿಸಿ, ಶಾಲೆಗಳನ್ನೇ ಹಾಳು ಮಾಡಿ, ಶಾಲೆಗಳಿಗೆ ಸಂಬಂಧಪಟ್ಟವರು ಯಾರೂ ತಮ್ಮ ತಮ್ಮ ಕರ್ತವ್ಯವನ್ನು ನಿರ್ವಹಿಸದೇ ಇದ್ದರೆ, ಶಾಲೆಯಲ್ಲಿ ಒಂದು ಪವಿತ್ರವಾದ ವಿದ್ಯೆ ದೊರಕದೇ ಇದ್ದರೆ, ಪಾರ್ಲಿಮೆಂಟ್ಗಳು, ಅಸೆಂಬ್ಲಿಗಳು, ಕೌನ್ಸಿಲ್ಗಳು ಅವು ಯಾವ ದೇಶ ಸರಿ ಮಾಡೋಕ್ಕಾಗಲ್ಲ. ವಿವೇಕಾನಂದರ ಮಾತಿನ ಅಂತರಾರ್ಥ ಅದು. The destiny of this nation is being shaped in the classrooms. ಬಂಧುಗಳೇ, ನಾನು ಹಸಿಗಿಸಿ ಆಮೇಲೆ ಮಾಡ್ತೀನಿ, ಅದು ನೀವೆಲ್ಲ ಟೀಚರ್ಸ್ ಆದ್ರಿಂದ ಈ ಮಾತುಗಳನ್ನ ಹೇಳಬೇಕು. ಈ ಥರದ ಸಮಾವೇಶಗಳೆಲ್ಲ to rededicate ourselves to our profession, ನಮ್ಮನ್ನ ನಮ್ಮ ನಮ್ಮ ವೃತ್ತಿಗೆ ಪುನರರ್ಪಿಸಿಕೊಳ್ಳುವುದು, ಮತ್ತೆ ಮತ್ತೆ ಅರ್ಪಿಸಿಕೊಳ್ಳುವುದು. ಸಂಶಯ ಇಲ್ಲ, ನಾವೆಲ್ಲ ಮನುಷ್ಯರೇ. ನಮಗೂ ಸಂಸಾರ, ಜಂಜಡ, ತಾಪತ್ರಯಗಳು, ಆಸೆಗಳು, ಆಕಾಂಕ್ಷೆಗಳು, ದುರಾಸೆಗಳು, ದುರ್ನಡತೆಗಳು ಎಲ್ಲ ಇರ್ತವೆ. ಬಟ್ ಒಂದು ಮಗುವಿನ ಎದುರು ಇರುವಾಗಲಾದ್ರೂ ನಾವು ಇದೆಲ್ಲವನ್ನು ಬಿಟ್ಟು ನಿಂತ್ಕೊಳ್ದೇ ಇದ್ರೆ, you are unfit to be a teacher. I am sorry.
ಎಲ್ಲ ಶಿಕ್ಷಣ ಬಂಧುಗಳಿಗೆ ನಮನವನ್ನು ಸಲ್ಲಿಸ್ತಾ, ಹಾಗೆಯೇ ವೇದಿಕೆ ಮೇಲಿರ್ತಕ್ಕಂಥ ಗುರುಗಳಿಗೆ ಹಾಗೂ ಎಲ್ಲ ಅತಿಥಿಗಳಿಗೆ ನಮನವನ್ನ ಸಲ್ಲಿಸ್ತಾ, ಈಗೇನು ಸನ್ಮಾನಕ್ಕೆ ಪಾತ್ರಧಾರಿರಾದ್ರಿ ಅವರೆಲ್ಲರಿಗೂ ಕೂಡ ಒಂದು ಚಪ್ಪಾಳೆ ಮುಖಾಂತರ ನಿಮ್ಮನ್ನ ನೀವು ಸನ್ಮಾನಿಸಿ ನನ್ನ ಪರವಾಗಿಯೂ ಕೂಡ ನಿಮಗೆ ಅಭಿನಂದನೆಯನ್ನ ಸಲ್ಲಿಸ್ತಾ, ಆ ಇಬ್ರು ವಿದ್ಯಾರ್ಥಿಗಳು ಮತ್ತೆ ಇನ್ನೂ ಅನೇಕರಿದ್ದಾರೆ, ಅವರಿಗೂ ಕೂಡ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಇವತ್ತಿನ ದಿನ ಹಂಸ ಕಾರ್ಯಕ್ರಮ ವಿಜೃಂಭಣೆಯಿಂದ ಆಚರಣೆ ಆಗ್ತಾ ಇದೆ. ಆದ್ರೆ ಇಲ್ಲಿ ಶಿಕ್ಷಣ ಬಂಧುಗಳು ಕೂತಿದ್ದೀರಿ, ಶಿಕ್ಷಣ ಈ ವೇದಿಕೆಯ ಮೇಲೆ ಅನೇಕ ಮುಖಂಡರಿದ್ದೀರಿ. ಈಗ ತಾನೇ ತೆರಳಿದಂತ ಶಾಸಕರು ಕೂಡ ವಿಶೇಷವಾಗಿ ಗುರುಗಳೇ ಹಾಗೂ ಮೇಲಿರ್ತಕ್ಕಂಥ ಇಬ್ಬರು ಶಾಸಕರುಗಳಿಗೆ ನಮ್ಮ ಮನವಿ. ಇವತ್ತು ನಾನು ಬೆಳಗ್ಗೆ ಕೂಡ ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ಬರೀತಾ ಇದ್ದೆ, ಎಷ್ಟು ಸಮಸ್ಯೆ ಅನುಭವಿಸ್ತಾ ಇದ್ದೇವೆ ಅಂತ.
ನಾನು ಜಾಸ್ತಿ ಮಾತಾಡಲ್ಲ, ಕೇವಲ ಯಾಕೆಂದ್ರೆ ಪ್ರೆಸ್ ಮೀಟ್ ಕರೆದಿದ್ದೇನೆ ಸರ್. ಇವತ್ತು ಈ ರಾಜ್ಯದ ಇತಿಹಾಸದಲ್ಲಿ ಭಾಷಾ ಮಾಧ್ಯಮ ಸಮಸ್ಯೆಯನ್ನ ಇವತ್ತು ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು ಏನು ಇಂಗ್ಲಿಷ್ ಮೀಡಿಯಂ ಅನ್ನ ಸರ್ಕಾರ ಇಂಗ್ಲಿಷ್ ಮೀಡಿಯಂ ಅನ್ನ ಸ್ಥಾಪನೆ ಮಾಡ್ಬೇಕಾರೆ ನನಗೆ ಗೊತ್ತು, ಕೃಷ್ಣೇಗೌಡರು ಸ್ವಲ್ಪ ವಿರೋಧಿಸ್ತಾರೆ, ಕನ್ನಡ ಮಾಧ್ಯಮ ಮಾತ್ರ ಕನ್ನಡ ಮಾತೃಭಾಷೆಯಲ್ಲೇ ಶಿಕ್ಷಣ ಆಗ್ಬೇಕು ಅನ್ನತಕ್ಕಂಥ ಅಭಿಪ್ರಾಯಗಳು ಕೆಲವು ಟೈಮಲ್ಲಿ ನಮ್ಮ ಆ, ಅನೇಕ ಬುದ್ಧಿಜೀವಿಗಳು ಅಭಿಪ್ರಾಯ ಪಡ್ತಾ ಇದ್ರು. ಆದ್ರೆ ನಾವು ಹೋರಾಟ ಮಾಡಿದ್ದು ನಮ್ಮ ಮಕ್ಕಳ ಮೂಲಭೂತ ಹಕ್ಕು, ನಮ್ಮ ಈ ದೇಶದ ಈ ರಾಜ್ಯದ ನಮ್ಮ ಕನ್ನಡದವರೇ ಆಗಿದ್ರು ಕೂಡ ಆ ಮಕ್ಕಳಿಗೆ ಸಿಗ್ಬೇಕಾದ ಹಕ್ಕನ್ನ ಪಡೆದು ಇವತ್ತು ಆಂಗ್ಲ ಮಾಧ್ಯಮವನ್ನ ಕೊಟ್ಟಿದ್ದೇವೆ. ಅದು ಕ್ಯಾಂಪ್ಸಿನ ಹೋರಾಟ ಪುಟ್ಟಣ್ಣನವರ ಸಹಕಾರದಿಂದ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಇವತ್ತು ಸರ್ಕಾರ ಏನಾದ್ರೂ ಇಂಗ್ಲಿಷ್ ಮೀಡಿಯಂ ಮಾಡ್ತಾ ಇದೆ ಅಂದ್ರೆ ಅದು ನಾವು ಹೋರಾಟದಿಂದ ಇಪ್ಪತ್ಮೂರು ವರ್ಷ ಹೋರಾಟದಿಂದ ಗೆದ್ದಂತ ಒಂದು ಅಧಿಕಾರದ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಕೂಡ ಇಂಗ್ಲಿಷ್ ಮೀಡಿಯಂ ಮಾಡೋದಕ್ಕೆ ಸಾಧ್ಯ ಆಯ್ತು. ಆದ್ರೆ ನಾವ್ ಯಾರು ಕನ್ನಡ ದ್ರೋಹಿಗಳಲ್ಲ, ಕನ್ನಡ ವಿರೋಧಿಗಳಲ್ಲ. ಕನ್ನಡವನ್ನ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ತೆಗೆದುಕೊಟ್ಟಿರುವಂತ ಅಂಕಿಅಂಶ ನೋಡಿದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆನೇ ಜಾಸ್ತಿ. ಆದ್ರೆ ಇಲ್ಲಿ ಇವತ್ತು ಸಮಾನ ಶಿಕ್ಷಣ, ರಾಷ್ಟ್ರೀಯ ಶಿಕ್ಷಣ ನೋಡಿದಾಗ ನಮಗೆ ಇರ್ತಕ್ಕಂಥದ್ದು ಆ ಎನ್ ಇ ಪಿ ಆಗಲಿ ಎಸ್ ಇ ಪಿ ಆಗಲಿ ನಮ್ಮ ಸಮಸ್ಯೆ ಅಲ್ಲ. ಇವತ್ತು ಮೂಲಭೂತ ಶಿಕ್ಷಣದಲ್ಲಿ ನಮಗೆ ನಮ್ಮ ಮಕ್ಕಳಿಗೆ ಇಡೀ ದೇಶ ನೋಡಿದಾಗ ಇಡೀ ದೇಶ ನೋಡಿದಾಗ ನಮ್ಮ ರಾಜ್ಯದ ಮಕ್ಕಳಿಗೆ ಮಾತ್ರ ಅತ್ಯಂತ ಅನ್ಯಾಯ ಆಗ್ತಾ ಇತ್ತು. ಎರಡು ವರ್ಷದಿಂದ ಸತತವಾಗಿ ಹೋರಾಟ ಮಾಡಿ ಇವತ್ತು ಎಚ್ಚರಿಕೆ ಆಗಿದೆ, ಈ ಸರ್ಕಾರಕ್ಕೆ ಎಚ್ಚರಿಕೆ ಆಗಿದೆ. ಜೊತೆಗೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತೇನೆ ಸರ್ಕಾರಕ್ಕೆ. ಅರ್ಥ ಮಾಡ್ಕೊಂಡಿದೆ. ಮೂವತ್ಮೂರು ನನಗೂ ಹುಚ್ಚ ಅಂದ್ರು, ಏನ್ ಶಶಿ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ, ಅದೇನೋ ಮೂವತ್ಮೂರು ಎರಡು ಅಂಕದ ಬಗ್ಗೆ ಕೇಳ್ತಾ ಇದ್ದಾರೆ ಅಂತ. ದೇವರಾಣಿಗೂ ಅದು ಎರಡು ಅಂಕದ ಬಗ್ಗೆ ಅಲ್ಲ. ಶಿಕ್ಷಕರು ಕೂಡ ಅರ್ಥ ಮಾಡ್ಕೊಳ್ಳಿ, ಎರಡು ಅಂಕದ ಹಿಂದೆ ಒಂದು ಐವತ್ ಸಾವಿರ ಮಕ್ಕಳಾದ್ರೂ ಬೀದಿಗೆ ಬೀಳೋದು ತಪ್ಪಿಸಬಹುದು. ಆದರೆ ಮೂರನೇ ಭಾಷೆ ಕಲಿಕೆಗೆ ಮೂರನೇ ಭಾಷೆ ಕಲಿಕೆಗೆ ಮೂರಲ್ಲ ನಾಲ್ಕಲ್ಲ ಎಷ್ಟು ಭಾಷೆ, ಒಂದು ಮಿದುಳು ಆರು ವರ್ಷದೊಳಗೆ ನಲವತ್ತು ಭಾಷೆ ಕಲಿಯೋ ಸಾಮರ್ಥ್ಯ ನಮ್ಮ ಮಕ್ಕಳಿಗಿದೆ, ನಮಗಿದೆ.
ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಕಾರಣೀಭೂತರು ಮತ್ತು ಅತ್ಯಂತ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನವನ್ನು ಮಾಡ್ತಕ್ಕಂಥ ನನ್ನ ಆತ್ಮೀಯ ಗುರು ಮಿತ್ರರೇ, ಅದೇ ರೀತಿಯಾಗಿ ಈ ಒಂದು ಪ್ರತಿಭಾ ಪುರಸ್ಕಾರಕ್ಕೆ ಆಗಮಿಸಿ.
ತಮ್ಮ ಪರೀಕ್ಷೆಯಲ್ಲಿ ಪ್ರತಿಭೆಯನ್ನು ತೋರಿಸಿ ಆ ಪ್ರತಿಭಾ ಪು- ಪುರಸ್ಕಾರಕ್ಕೆ ಭಾಜನರಾಗಿರ್ತಕ್ಕಂಥ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗಾಗಲೇ ಸಮಯ ಆಗಿದೆ, ಭಾಷಣದ ಅವಶ್ಯಕತೆ ಇಲ್ಲ. ನೀವೇ ಓಟಾಕಿ ಗೆಲ್ಸಿದಿರ, ಬಂದಿದೀವಿ, ಮಾತಾಡ್ತಾ ಇದ್ರೆ ಇವ್ರು ಮಾತು ಬರಲ್ವೇನೋ ಅನ್ಕೊಂತಾರೆ. ಆದ್ರೂ ಸಹ ಒಂದು ನಿಮಿಷದಲ್ಲಿ ನಾನು ಮಾತಾಡೋದು ಮುಗಿಸ್ತೀನಿ. ಅತ್ಯುತ್ತಮವಾದಂತ ಕೆಲಸವನ್ನ ನೀವು ನಿಮ್ಮ ಮ್ಯಾನೇಜ್ಮೆಂಟ್ ಸೇರಿ ಮಾಡ್ತಾ ಇದ್ದೀರಾ. ನಿಮ್ಮ ಸಂಘಟನೆಗೆ ಶಶಿಯವರು ಹೇಳ್ತಾ ಇದ್ರು, ಅನೇಕ ಸುಮಾರು ಐವತ್ತೈದು ಸಮಸ್ಯೆಗಳಿದ್ದಾವೆ ಅಂತ ಹೇಳಿ. ಆ ಸಮಸ್ಯೆಗಳಲ್ಲಿ ನಾವು ಭಾಗಿಯಾಗಿರ್ತೀವಿ. ಸನ್ಮಾನ್ಯ ಪುಟ್ಟಣ್ಣವರು, ನಾವು ನಮ್ಮ ಶಿಕ್ಷಕ ಅವರೇ ಹೇಳ್ತಾರೆ, ಶಶಿ ಅವರು ಆನೇಕಲ್ಲಲ್ಲಿ ಸಾರಿ ರಾಮನಗರದಲ್ಲಿ ಒಂದು ಶಾಲೆಯ ಶಿಕ್ಷಕರಿಗೆ ತೊಂದರೆ ಆದಾಗ ನಾನು ಪುಟ್ಟಣ್ಣ ಹೋಗ್ಬಿಟ್ಟು ಇಡೀ ತಾಲೂಕು ಸಿ ಒ ಆಫೀಸನ್ನ ಬಂದ್ ಮಾಡಿ ಎಲ್ಲಾ ಶಿಕ್ಷಕರ ಪರವಾಗಿ ನಾವು ಹೋರಾಟ ಮಾಡಿದ್ದೀವಿ. ಅದೇ ರೀತಿಯಾಗಿ ಈ ತಾಲೂಕಿನಲ್ಲೂ ಸಹ ನಮ್ಮ ಶಿಕ್ಷಕರಿಗೆ, ಮ್ಯಾನೇಜ್ಮೆಂಟ್ಗೆ ಯಾವುದೇ ಕಿಂಚಿತ್ ತೊಂದರೆ ಆದರೂ ನಾನು ಪುಟ್ಟಣ್ಣ ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳ್ತಾ, ಆದ್ಮೇಲೆ ವಿಶೇಷವಾಗಿ ತಾವೆಲ್ಲ ಅತ್ಯುತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ತಮಗೆ ಬೇರೆ ಏನೂ ಆದಾಯ ಇಲ್ಲ. ಹಾಗಾಗಿ ಪುಟ್ಟಣ್ಣವರಲ್ಲಿ ಮತ್ತು ನಾನು ಮತ್ತು ಮ್ಯಾನೇಜ್ಮೆಂಟ್ ಅವರು ಸೇರಿ ಕನಿಷ್ಠ ನಮ್ಮ ಶಿಕ್ಷಕರಿಗೆ ಏನಾದರೂ ಇನ್ಶೂರೆನ್ಸ್ ವಿಷಯದಲ್ಲಿ ಸಹಾಯ ಮಾಡೋ ಸಾಧ್ಯತೆ ಏನಾದರೂ ಒಂದು ಯೋಚನೆ ಮಾಡೋಣ. ಒಂದು ನಿವೇಶನಗಳನ್ನ ತಗೊಳ್ಳಕ್ಕೆ ಯಾವ್ದಾದ್ರು ಒಂದು ಗೃಹ ನಿರ್ಮಾಣ ಸಂಘದ ಮುಖಾಂತರ ಏನಾದರೂ ಒಂದು ಸಹಾಯ ಮಾಡ್ಬೋದಂತ ನಾವೆಲ್ಲ ಚರ್ಚೆ ಮಾಡೋಣ. ಕನಿಷ್ಠ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಒಂದು ಮನೆ ಕಟ್ಟಲಿಕ್ಕಾಗಿ ಅಥವಾ ಸಣ್ಣ ಪುಟ್ಟ ನಮ್ಮ ಮದುವೆ ಇಂಥದಕ್ಕೆ ಏನನ್ನ ಹಣಕಾಸು ತೊಂದರೆ ಆದಾಗ ಒಂದು ಕೋಆಪರೇಟಿವ್ ಸೊಸೈಟಿಗಳನ್ನು ಮಾಡಿ ನಮ್ಮ ಶಿಕ್ಷಕರಿಗೆ ಏನಾದರೂ ಸಹಾಯ ಮಾಡುವಂತ ಯೋಜನೆಯನ್ನು ನಾವು ನೀವೆಲ್ಲ ಸೇರಿ ಮಾಡೋಣ.
ನಮ್ಮ ಶಶಿ ಹೇಳ್ತಾರೆ ನಾವೆಲ್ಲ ಧ್ವನಿ ಎತ್ತಬೇಕು ಅಂತ. ಟೈಮ್ ಬರುತ್ತೆ, ಯಾಕೆಂದ್ರೆ ಒಲೆ ಮೇಲಿರುವಂಥ ಕಲ್ಲು ಕಾದ ಮೇಲೆನೆ ದೋಸೆ ಉಯ್ಯೋದು. ಅರ್ಥ ಆಯ್ತಲ್ಲ? ನಾನು ಹೇಳ್ಬಿಟ್ರೆ ಅದಕ್ಕೆ ದೊಡ್ಡ ರೆಕ್ಕೆ ಪುಕ್ಕ ಎಲ್ಲ ಉಟ್ಕೊಂಡ್ಬಿಡ್ತದೆ ಉಟ್ಕೊಂಡ್ಬಿಡ್ತದೆ. ಅದಕ್ಕೆ ಮಕ್ಕಳು ಯಾವುದೇ ಕಾರಣಕ್ಕೂ ಕೂಡ ಅನ್ಯಾಯ ಆಗದಂಗೆ ನೋಡ್ಕೊಳ್ಳಿ. ಮಕ್ಕಳು ಅನ್ಯಾಯ ಆಗಲ್ಲ, ಆಗಕ್ಕೂ ಬಿಡಲ್ಲ. ಯಾಕೆಂತಂದ್ರೆ ಇವತ್ತಿನವರು ಕೂಡ ನಾವು ಕೂಡ ಹಿಂದಿ ಓದಿದ್ದೀವಿ, ಇಂಗ್ಲೀಷ್ ಓದಿದ್ದೀವಿ, ಕನ್ನಡ ಓದಿದ್ದೀವಿ, ಎಲ್ಲರೂ ಓದಿದ್ದೀವಿ ನಾವು. ಇವತ್ತು ಇಷ್ಟೊಂದು ಕಾಲ ಬದಲಾವಣೆ ಆಗಿ ಎಲ್ಲರೂ ಕೂಡ ಎ I ಬಂದಿದೆ, ರೋಬೋಟ್ ಬಂದಿದೆ. ಇವತ್ತು ಇವತ್ತೇನಾಗಿದೆ, ಎಲ್ಲ ಒಳ್ಳೊಳ್ಳೆ ಶಾಲೆಗಳಲ್ಲಿ ಟೀಚರ್ಗಳು ಪಾಠ ಮಾಡಬೇಕು ಮಾಡಬಾರ್ದು ಎರಡು ಒಂದೇ. ಒಂದು ಇದನ್ನ ಹಾಕ್ಬಿಟ್ಟು ಎಂತದ ಬೋರ್ಡ್ ಹಾಕ್ಬಿಟ್ಟು ಬಿಟ್ಬಿಡ್ತಾರೆ, ಅದೇ ಕೇಳ್ಕೋಬೇಕು ಮಕ್ಕಳುಗಳು. ಒಳ್ಳೊಳ್ಳೆ ಶಾಲೆಗಳು. ನಾನು ಮೊನ್ನೆ ಯಾರಿಗೋ ಒಂದು ಸಹಾಯ ಮಾಡಿದ್ದೆ, ಮಾಸ್ಟರ್ ಡಿಗ್ರಿ ಮಾಡೋಕ್ಕೆ ಲಂಡನ್ಗೆ ಹೋಗಿದ್ರು. ಮೊನ್ನೆ ನಾನು ವಿಶ್ ಮಾಡೋಕ್ಕೆ ಅಂತ ಲೇಡೀಸಿಂದ ಬಂದರು. ಡ್ಯಾಡಿ ಹೇಗಿದೆ ಅಲ್ಲಿ? ಸರ್ ನಮ್ಮ ಬೆಂಗಳೂರೇ ಸರಿ ಸರ್, ಇಂಡಿಯಾನೇ ಸರಿ. ಯಾಕಮ್ಮ ಅವ್ರು ಹೇಳಿದ್ರು, ಸರ್ ಬೋರ್ಡ್ಗೆ ಹಾಕಿ ಬಿಟ್ಬಿಡ್ತಾರೆ ಅವರು, ಇದರಲ್ಲಿ ಕೇಳ್ಕೋಬೇಕು ನಾವು ನೋಟ್ಸ್ ಕೇಳ್ತಾರೆ, ಬರ್ಕೊಂಡು ಹೋಗಿ ಕೊಡ್ಬೇಕು ಸರ್, ಅಷ್ಟೇ. ಒಂದು ವರ್ಷ ಮುಗಿದೋಯ್ತು. ಇಲ್ಲ ಹಂಗಲ್ಲ ಅಲ್ವಾ? ಆದ್ರೆ ಕೆಲವು ದೊಡ್ಡ ದೊಡ್ಡ ಸಂಸ್ಥೆಗಳು ಅದನ್ನ ಅಳವಡಿಸ್ಕೊಂಡ್ಬಿಟ್ಟವ್ರೆ. ಆದ್ರೆ ನೀವೆಲ್ಲರೂ ಕೂಡ ಇನ್ನೂ ಸೀಮೆ ಸುಣ್ಣ ಬಿಟ್ಟಿಲ್ಲ ಅಲ್ವಾ? ಕರೆಕ್ಷನ್ ಮಾಡೋದನ್ನ ಬಿಟ್ಟಿಲ್ಲ. ಅದಕ್ಕೇನೆ ಕ್ವಾಲಿಟಿ ಇರೋದು, ಕ್ವಾಲಿಟಿ ಇರೋದು ಅದಕ್ಕೇನೆ. ಆದ್ರೆ ಇವತ್ತಿನ ದಿನ ಏನಾಗಿದೆ, ಎಲ್ಲ ಮೊಬೈಲ್ ಕೊಟ್ಟು ಮೊಬೈಲ್ ಕೊಟ್ಬಿಟ್ಟು ಅದಕ್ಕೂ ನಿಮ್ಮ ಮೇಲೆ ಹಾಕ್ತಾರೆ. ಅವ್ರ ತಂದೆ ತಾಯಿ ಬಂದು ಅದಕ್ಕೂ ನಿಮ್ಮ ಮೇಲೇನೆ. ಮೊಬೈಲ್ ಕೊಟ್ಟರು ಒಂದು ಕಾಟ, ಕೊಡದೆ ಇನ್ನೊಂದು ಕಾಟ. ಅರ್ಥ ಆಯ್ತಲ್ಲ? ಒಟ್ಟಲ್ಲಿ ಏನಂತಂದ್ರೆ ಮ- ತಂದೆ ತಾಯಿ ಹೊರಬೇಕಾದಂತ ಎಲ್ಲಾ ಜವಾಬ್ದಾರಿನೂ ಕೂಡ ಟೀಚರ್ಗಳ ಮೇಲೆ ಹಾಕ್ಬಿಡ್ತಾರೆ, ಮ್ಯಾನೇಜ್ಮೆಂಟ್ ಮೇಲೆ ಹಾಕ್ಬಿಡ್ತಾರೆ.
ಉಪಸಭಾಪತಿಗಳು, ಬಹಳಷ್ಟು ವರ್ಷಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಶಿಕ್ಷಕರ ಜೊತೆಗೆ ಬಹಳ ವಿಶೇಷ ಬಾಂಧವ್ಯವನ್ನು ಬೆಳೆಸಿಕೊಂಡು ನಿರಂತರವಾಗಿ ಶಿಕ್ಷಣ ಕ್ಷೇತ್ರದ ಮಹೋನ್ನತಿಗಾಗಿ, ಬದಲಾವಣೆಗಾಗಿ, ಸುಧಾರಣೆಗಾಗಿ ಶ್ರಮಿಸ್ತಾ ಇರುವಂಥ ನನ್ನ ಅತ್ಯಂತ ಆತ್ಮೀಯರಾದಂಥ ಪುಟ್ಟಣ್ಣರವರೇ, ರಾಮೇ ರಾಮೋಜಿ ಗೌಡ್ರವರೇ, ವಿಧಾನ ಪರಿಷತ್ ಸದಸ್ಯರು, ಕಾರ್ಯಕ್ರಮದ ಆಯೋಜನೆಗೆ ಕಾರಣೀಭೂತರಾಗಿದ್ದಂಥ ಪ್ರಹ್ಲಾದ್ ಗೌಡ್ರವರೇ, ಬಹಳ ವಿಶೇಷವಾದಂಥ ಗಣ್ಯ ವ್ಯಕ್ತಿಗಳ ಸಭೆ ಈ ವೇದಿಕೆ ಮೇಲೆ ನೀವು ನೋಡ್ತಾ ಇದ್ದೀರಿ. ಶಿಕ್ಷಕರು ಬಹಳ ಸಹನೆಯಿಂದ, ಶಾಂತತೆಯಿಂದ ಒಂದು ವಿಶಿಷ್ಟವಾದ ಕಾರ್ಯಕ್ರಮದಲ್ಲಿ ಈ ಐದನೇ ವರ್ಷದ ವಾರ್ಷಿಕೋತ್ಸವದ ಈ ಸಂದರ್ಭದಲ್ಲಿ ಆನೇಕಲ್ ತಾಲೂಕಿನ ಎಲ್ಲ ಪ್ರೈವೇಟ್ ಸ್ಕೂಲ್ ಅಸೋಸಿಯೇಷನ್ ಏನಿದೆಯಲ್ಲ, ಈ ಒಂದು ಸಂಘಟನೆಯ ಮೂಲಕ, ಹಂಸ ಸಂಘಟನೆಯ ಮೂಲಕ ಶಿಕ್ಷಣ ಕ್ಷೇತ್ರದ ಸಮಸ್ಯೆಗಳ ಅವಲೋಕನ ಮತ್ತು ಶಿಕ್ಷಕರ, ಶಿಕ್ಷಣ ಕ್ಷೇತ್ರದ, ವಿದ್ಯಾರ್ಥಿಗಳ, ಸಮಾಜದ ಸರ್ವಾಂಗೀಣ ಪ್ರಗತಿಗೆ ಏನೆಲ್ಲ ಅಡೆತಡೆಗಳಿದೆ ಅವುಗಳನ್ನು ನಿವಾರಣೆ ಮಾಡುವಂಥ ಒಂದು ವಾರ್ಷಿಕ ಐದನೇ ವಾರ್ಷಿಕ ಈ ಸಮಾರಂಭದ ಕೊನೆಯ ಹಂತದಲ್ಲಿದ್ದೇವೆ ಶಿಕ್ಷಕರೇ. ನಾನು ಈ ಸಂದರ್ಭದಲ್ಲಿ ಬಹಳ ಹೊತ್ತು ನಿಮ್ಮ ಜೊತೆಗೆ ಮಾತನಾಡುವಂಥ ಮನಸ್ಸನ್ನು ಇಟ್ಕೊಂಡಿಲ್ಲ ಮತ್ತು ನೀವು ಕೂಡ ಸಹನೆಯನ್ನ ಇಷ್ಟೊತ್ತನಕ ತೋರಿದ್ದೀರಾ. ಸಮಯ ಆಗಿದೆ. ಈ ಒಂದು ಕರಾ ಕಾರ್ಯಕ್ರಮದ ಸಭಾ ಮರ್ಯಾದೆ ಔಚಿತ್ಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಜಗತ್ತಿಗೆ ಸ್ವಾಮಿ ವಿವೇಕಾನಂದರು ಕೊಟ್ಟಿರುವಂಥ ಕೆಲವು ಅದ್ಭುತವಾದಂಥ ಕ್ರಾಂತಿಕಾರಕ ವಿಚಾರಗಳಿಂದ ಜಗತ್ತಿನ ಬುದ್ಧಿವಂತರೆಲ್ಲ ಪ್ರಭಾವಿತರಾಗಿದ್ದಾರೆ. ತತ್ವಶಾಸ್ತ್ರಜ್ಞರು, ಶಿಕ್ಷಣ ಪ್ರೇಮಿಗಳು, ಸಮಾಜ ಸುಧಾರಕರು, ಪಾಶ್ಚಿಮಾತ್ಯ ಜಗತ್ತಿನ ಬುದ್ಧಿವಂತರು ಬಹಳ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ವಿವೇಕಾನಂದರ ವಿಚಾರಧಾರೆಗಳಿಂದ, ಅರವಿಂದ್ ಘೋಷರ ವಿಚಾರಧಾರೆಗಳಿಂದ, ಭಾರತೀಯ ತತ್ವಶಾಸ್ತ್ರದ ವಿಚಾರಧಾರೆಗಳಿಂದ, ಭಾರತೀಯ ಸಂಸ್ಕೃತಿಯ ಶ್ರೇಷ್ಠವಾದಂಥ ಅವ್ಯಾಹತವಾದಂಥ ಗುರು ಶಿಷ್ಯ ಪರಂಪರೆ, ಶಿಕ್ಷಣ ಕ್ಷೇತ್ರ, ಜ್ಞಾನದ ತವರೂರು, ಈ ಒಂದು ದೊಡ್ಡ ಪರಂಪರೆಯ ಅವಿಭಾಜ್ಯ ಅಂಗ ಈ ಶಿಕ್ಷಣ ಸಂಸ್ಥೆಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಸಮಾಜ, ಈ ಎಲ್ಲ ವಿಚಾರಗಳನ್ನ ಮನದಲ್ಲಿ ತಾಳಿ ಮನಸ್ಸಿನಲ್ಲಿ ಅವಲೋಕನ ಮಾಡುವಂತ ಒಂದು ಪ್ರಜ್ಞೆ ಈ ಕಾರ್ಯಕ್ರಮದ ವಿಶೇಷತೆ ಅನ್ನೋದನ್ನ ನಾವು ಬಹಳ ಗಮನದಲ್ಲಿಟ್ಕೊಂಡೇ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರ ಮಾತುಗಳಿಂದ ಜಗತ್ತಿನ ಬುದ್ಧಿವಂತರೆಲ್ಲ ಬೆರಗಾಗಿದ್ದಾರೆ ಅಂತ ಹೇಳಿದೆ. ಹಿಂದೊಂದು ಕಾಲ ಇತ್ತು, ಪಾಶ್ಚಿಮಾತ್ಯ ವ್ಯಕ್ತಿಗಳ ಕೊಟೇಶನ್ ಅನ್ನು ಹೇಳಿ, ಓಹೋ ಹರ್ಬರ್ಟ್ ಸ್ಪೆನ್ಸರ್ ಹೀಗೆ ಹೇಳ್ತಾ ಇದ್ದ, ಮತ್ತೊಬ್ಬ ತತ್ವಶಾಸ್ತ್ರಜ್ಞ ಹಾಗೆ ಹೇಳ್ತಾ ಇದ್ದ, ಅರಿಸ್ಟಾಟಲ್ ಹಾಗೆ ಹೇಳ್ತಿದ್ದ, ಬೇರೆ ಬೇರೆ ತತ್ವಶಾಸ್ತ್ರಜ್ಞರು, ಮೇಧಾವಿಗಳು, ಸೈಂಟಿಸ್ಟು, ಫಿಲಾಸಫರ್ಸು, ಅವರೆಲ್ಲರ ಕೊಟೇಶನ್ ಅನ್ನ ಭಾರತೀಯರು ಕೋಟ್ ಮಾಡಿ ನೋಡಿ ಅಂತ ನಮ್ಮ ಕಂಪ್ಯಾರಿಸನ್ ಮಾಡ್ತಾ ಇದ್ರು.
M Aramani, New Oxford International School, Argadde. Savita M Armani, New Oxford International School, Argadde. Kavita Sunil, New from Global Academy, Sampige Nagar. Kavita Sunil from Global Academy, Sampige. G B B A School, Hebbagodi. Lokesh and Arshia Banu from Sharda School, Attibele. Lokesh and Arshia. So now I request Krishna Gowda sir to honor our teachers for the next, and I request all other dignitaries to join.
ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಇಪ್ಪತ್ನಾಲ್ಕು ಅಂಕಗಳನ್ನು ಗಳಿಸಿ ದ್ವಿತೀಯ ಸ್ಥಾನವನ್ನು ರಾಜ್ಯ ಮಟ್ಟದಲ್ಲಿ ಪಡೆದಿದ್ದಾರೆ. ಅವರಿಗೆ ಅಭಿನಂದನೆ ಮಾಡಲಿದ್ದಾರೆ. ಅವರಿಗೆ ಅವಕಾಶವನ್ನ ನೀಡಿದ್ದೇವೆ. ಸರ್, ದಯವಿಟ್ಟು ತಮ್ಮ ಎರಡು ನುಡಿಗಳನ್ನ ಆಡಬೇಕು ಅಂತ ಕಳಕಳಿಯಿಂದ ವಿನಂತಿಸ್ಕೊಳ್ತಿದ್ದೀನಿ ಸರ್. ಕುಮಾರ್ ಸರ್, ಒಂದು ಸಾಧನೆ ಇವರಿಗೆ, ಆತ್ಮೀಯರಿಗೆ, ಮಹೋದಯರಿಗೆ ಸನ್ಮಾನವನ್ನ ನೆರವೇರಿಸ್ತಾ ಇದ್ದೇವೆ. ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀವಿ. ದಯವಿಟ್ಟು ಸ್ವೀಕರಿಸಬೇಕು ಸರ್.
ಈ ತದನಂತರ ಶ್ರೀಯುತ ಶಶಿಕುಮಾರ್ ಸರ್ ಅವರು ಮಾತನಾಡಿದ್ದಾರೆ, ದಯವಿಟ್ಟು ಬರಬೇಕು ಅಂತ ವಿನಂತಿಸ್ಕೊತೀನಿ. ತದನಂತರ ಪ್ರತಿಭಾ ಪುರಸ್ಕಾರ, ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹತ್ತನೇ ತರಗತಿಯ ಟಾಪರ್ಸ್ ಅಂತ ಏನ್ ಕರಿತೀವಿ, ಹೆಚ್ಚು ಅಂಕಗಳನ್ನು.
C B S E, Teregahalli. I thank Swamiji and Puttanna sir for honoring the students. I request Kalinath sir and Prahlad Gowda sir to felicitate the students. Congratulations to the topper students. Congratulations to all the achievers. Let this be the beginning of many more milestones in your lives.
ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಹೇಳ್ತೀರಿ ನೀವು ಅಲ್ಲಿ.
ನಾನು ಎರಡು ಮೂರು ಅಂಶಗಳನ್ನ ನಾನು ಸುಮ್ಮನೆ ಬಂದು ನಾವು ಮಾತಾಡೋದು ಹೋಗೋದು ಅನ್ನೋದಕ್ಕಿಂತ ಈ ಖಾಸಗಿ ಶಾಲೆಗಳಿಗೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಸ್ಯಾಲರಿ ಬರುತ್ತೆ, ಅವ್ರಿಗೆ ಭದ್ರತೆ ಇಲ್ಲ. ಹಾಗಾಗಿ ನಾವೆಲ್ಲ ಸೇರಿ ಸಂಘಟನೆಗಳು, ನಾವು ಪದಾಧಿಕಾರಿಗಳು, ಎಮ್ ಎಲ್ ಸಿಗಳು ಸೇರಿ ಸರ್ಕಾರ ಸೇರ್ಕೊಂಡು ಏನಾದರೂ ಸಾಧ್ಯ ಆದಷ್ಟು ಒಂದು ಅಟ್ಲೀಸ್ಟ್ ಇನ್ಶೂರೆನ್ಸ್ ಕೊಡಿಸೋದು, ಯಾವುದೋ ಒಂದು ಕೋಪರೇಟಿವ್ ಸೊಸೈಟಿ ಮಾಡಿ ಒಂದೊಂದು ಲಕ್ಷ ಸಾಲ ಕೊಡುವಂಥದ್ದು ಇರ್ಬೋದು ಅವರಿಗೆ. ಅದೇ ರೀತಿಯಾಗಿ ಇನ್ನೂ ಏನಾದರೂ ಸಹ ಹಾಗೆ ಒಂದು ಗೃಹ ನಿರ್ಮಾಣ ಸಂಘಗಳನ್ನು ಮಾಡಿ ಅದರಲ್ಲಿ ಅದ್ರ ಮುಖಾಂತರ ನಿವೇಶನ ಕೊಡೋದು, ಈ ರೀತಿಯಾದಂಥ ಒಂದು ನಾವು ನೀವು ಎಲ್ಲ ಸೇರ್ಕೊಂಡು ಮಾಡೋಣ ಅಂತ ಒಂದು ನನ್ನ ಆಸೆಯನ್ನು ವ್ಯಕ್ತಪಡಿಸ್ತೇನೆ.
ಮೇನ್ ಇಂಪಾರ್ಟೆಂಟು ಒಂದು ಖಾಸಗಿ ಶಾಲೆಗಳು ನಡೆಸೋದಕ್ಕೆ ತುಂಬ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ ಅಧಿಕಾರಿಗಳು. ಎಲ್ಲ ಸರ್ಕಾರಗಳಲ್ಲೂ ಕೂಡ ತುಂಬ ಕ್ರಿಯೇಟ್ ಮಾಡಿ ಕ್ರಿಯೇಟ್ ಮಾಡಿ ಒಂದು ಅಟ್ಮಾಸ್ಫಿಯರ್ನ ಹಾಳು ಮಾಡ್ತಾ ಇದ್ದಾರೆ. ಕೆಲವರು ಈ ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ವರ್ಷಗಳಿಂದ ಈ ಸ್ಯಾಡಿಸ್ಟ್ ನೇಚರ್ಗಳು ಸೇರ್ಕೊಂಡಿದ್ದಾರೆ. ವಿಕೃತ ಮನಸ್ಸು.
ಸೊ ಅವ್ರೇನ್ ಮಾಡ್ತಾರೆ, ಇದೆಲ್ಲನೂ ಕೂಡ ಕೆದ್ಕಿ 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 ತೊಂದರೆ ಮಾಡ್ತಕ್ಕಂಥ ಒಂದೊಳ್ಳೆ ಶಾಲೆ ಇದೆ ಅಂದ್ರೆ ಅದನ್ನ ಸರಿಯಾಗಿ ನಡ್ಕೊಂಡು ಹೋಗಿ ಬಿಡುವುದೇ ಇಲ್ಲ ಸಮಾಧಾನವಾಗಿ. ಇದನ್ನೇ ಕಿರಿಕ್ ಮಾಡೋದೇ ಹೊರತು ಎಲ್ಲಿ ರಿಸಲ್ಟ್ ಇಲ್ಲ ಅಲ್ಲಿ ನೋಡೋದಿಲ್ಲ, ಅಲ್ಲಿ ಸರಿಪಡಿಸೋದಿಲ್ಲ. ಎಲ್ಲಿ ರಿಸಲ್ಟ್ ಇರ್ತದೆ ಅಲ್ಲಿ ತೊಂದರೆ ಮಾಡ್ತಾನೆ ಹೇಳ್ದಲ್ಲ ನಾನು. ಸೊ ಹಾಗಾಗಿ ಇದೆಲ್ಲ ಸರಿಪಡಿಸ್ತಕ್ಕಂಥ ಕೆಲಸನ ಮಾಡಬೇಕು. ಈ ದ್ವಿಭಾಷಾ ಮತ್ತೆ ತ್ರಿಭಾಷಾ ನೀತಿ ಏನಿದೆ ಇದ್ರ ಬಗ್ಗೆ ಸಮೂಲವಾಗಿ ನಾವು ಯೋಚನೆ ಮಾಡ್ತೀವಿ, ಚಿಂತಿಸ್ತೀವಿ. ಎಲ್ಲ ವಿಷಯಗಳನ್ನು ಪರಿಶೀಲನೆ ನಾವು ನೋಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ. ಯಾಕಂದ್ರೆ ನಾವೆಲ್ಲ ತ್ರಿಭಾಷಾ ನೀತಿನೇ ಅಳವಡಿಸ್ಕೊಂಡು ನಾವೆಲ್ಲ ಓದಿದ್ದು ಹೈ ಪ್ರೈಮರಿ ಸ್ಕೂಲಿಂದನೂ ಕೂಡ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹಂಸ ಅಸೋಸಿಯೇಷನ್ ಓಪನ್ ಆಗಿ ಐದನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಆಚರಿಸ್ಕೊಂತ ಇದೆ. ತುಂಬಾ ಅದ್ದೂರಿಯಾಗಿ ಮೂಡಿಬಂದಿದೆ. ಆಲ್ರೆಡಿ ನಮ್ಮ ಗೌಡರ ಸಾಹೇಬರು ಹೇಳಿದ್ರು ಹೇಳ್ತಿದ್ರು ನಮ್ಮ ಅಧ್ಯಕ್ಷರು, ನಮ್ಮ ನಮ್ಮ ಅಸೋಸಿಯೇಷನ್ ಮುಖಾಂತರ ಹಲವಾರು ಜನರಿಗೆ ಹಲವಾರು ರೀತಿಯಲ್ಲಿ ಹಲವಾರು ಉತ್ತಮ ಕಾರ್ಯಕ್ರಮಗಳನ್ನ ಟೀಚರ್ಸ್ನ ಎಜುಕೇಟ್ ಮಾಡೋ ನಿಟ್ಟಿನಲ್ಲಿರ್ಬೋದು, ಅದು ನಮ್ಮ ಮಕ್ಕಳಿಗೆ ಎಜುಕೇಶನ್ ಎಜುಕೇಟ್ ಮಾಡೋ ನಿಟ್ಟಿನಲ್ಲಿರ್ಬೋದು, ಹಲವಾರು ರಿಸೋರ್ಸ್ ಪರ್ಸನ್ಸ್ನ ಕರ್ಕೊಂಡ್ಬಂದಿರೋದಿರ್ಬೋದು. ಇವತ್ತಿಗೆ ಮಹಾನ್ ಅತಿ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳನ್ನ ಇವತ್ತು ನಮ್ಮ ವೇದಿಕೆ ಮೇಲೆ ಸಮಾರಂಭ ವೇದಿಕೆ ಮೇಲೆ ಸೇರಿಸಿರೋಂಥದ್ದಿರ್ಬೋದು. ಇವೆಲ್ಲನೂ ಕೀರ್ತಿ ನಮ್ಮ ಅಧ್ಯಕ್ಷರುಗಳಿಗೆ ಹಾಗೂ ಕಮಿಟಿಗೆ ಹಾಗೂ ಎಲ್ಲರಿಗೂ ಸೇರುತ್ತಿದ್ದು. ತುಂಬಾ ಅತ್ಯುತ್ತಮ ಕಾರ್ಯಕ್ರಮಗಳನ್ನ ಅವ್ರು ಹಮ್ಮಿಕೊಂಡಿದ್ದಾರೆ. ಆಲ್ರೆಡಿ ಅವರೆಲ್ಲ ಏನೇನೆಲ್ಲ ಮಾತಾಡಬೇಕು ಆಲ್ರೆಡಿ ಮಾತಾಡಿರ್ತಾರೆ. ಅದ್ರ ಜೊತೆಗೆ ನಂದೊಂದು ಅಡಿಷನ್ ಅಂತ ಹೇಳಿದ್ರೆ, ಇವತ್ತು ನಮ್ಮ ಆನೇಕಲ್ ತಾಲೂಕಲ್ಲಿ ತುಂಬಾ ಅನಥರೈಸ್ಡ್ ಸ್ಕೂಲ್ಸು ಆಲ್ರೆಡಿ ಇದೆ. ಅದ್ರ ಬಗ್ಗೆ ನಮ್ಮ ಡಿ ಡಿ ಪಿ ಇರ್ಬೋದು, ನಮ್ಮ ಬಿ ಓ ಇರ್ಬೋದು, ಪ್ರೀ ಸ್ಕೂಲ್ಸು ಪ್ರೀ ಸ್ಕೂಲ್ಸ್ನ ಸೇರಿಸಿ ಪ್ರೀ ಸ್ಕೂಲ್ಸ್ ಎಲ್ಲನೂ ಒಂಥರ ನಾಯಿ ಕೂಡ ಥರ ಬೆಳೆದ್ಬಿಟ್ಟಿದೆ.
ಪ್ರೀ ಸ್ಕೂಲ್
ಪ್ರತಿ ಪ್ರತಿಯೊಂದು ಇದರಲ್ಲೂ ಪ್ರತಿಯೊಂದು ಬ ಘಟಕಗಳಲ್ಲೂ ಹಲವಾರು ಪ್ರೀ ಸ್ಕೂಲ್ಸು ಏರ್ಪಾಟಾಗ್ಬಿಟ್ಟಿದೆ.
ಅನುಮತಿನೇ ತಗೊಂಡಿಲ್ಲ.
ಅವರು ಪರ್ಮಿಷನ್ ತೊಗೊಂಡು ನಡೆಸೋದಾದ್ರೆ ಕರೆಕ್ಟಾಗಿ ಹೋಗಲಿ, ಆಮೇಲೆ ನಾಮ್ಸ್ ಪ್ರಕಾರ ಕರೆಕ್ಟಾಗಿ ನಡೆಯೋದ ನಡೆಯೋದಾಗಿರ್ಬೇಕು. ಅದು ಸುಮ್ಮನೆ ಒಂದು ಮನೆಯಲ್ಲಿ ಸುಮ್ಮನೆ ಅದೇನೋ ಒಂದು ಅವರೊಂದು ಏರ್ಪಾಟು ಮಾಡ್ಕೊಂಡು ಮಕ್ಕಳಿಗೆ ಸೇಫ್ಟಿ ಆ್ಯಂಬಿಯನ್ಸ್ನ ಕ್ರಿಯೇಟ್ ಮಾಡದೆ ಸುಮ್ಮನೆ ಮಕ್ಕಿಗ ಮಕ್ಕಿ ಮಾಡೋ ಅಂಥದ್ದು ಅದು ಸರಿ ಕಾಣಲ್ಲ. ಯಾರು ತುಂಬ ತುಂಬ ಪ್ರೀ ಸ್ಕೂಲ್ಸು ನಾಯಿ ಕೊಳಗಳ ಥರ ಬೆಳೆದಿರ್ತದೆ. ಅದ್ರ ಬಗ್ಗೆ ಕ್ರಮ ವಹಿಸ್ಬೇಕು ಒಂದು. ಆಮೇಲೆ ಅನಂತರ ಸ್ಕೂಲ್ಸ್ ನಡೀತಾ ಇರ್ತದೆ, ಪರ್ಮಿಷನ್ ಇದ್ದು ನಮ್ಮೆಲ್ಲ ಟರ್ಮ್ಸ್ ಟರ್ಮಿನಾಲಜೀಸು ಇವತ್ತು ನಾವೆಲ್ಲ ನಾವು ನಾವೆಲ್ಲ ದೊಡ್ಡ ದೊಡ್ಡ ಶಾಲೆಗಳೆಲ್ಲ ನಾವು ಮಾಡ್ತಾ ಇದೀವಿ. ಎಲ್ಲ rules regulations set of guidelines ನಾವು ನಾವು ನಿಭಾಯಿಸ್ಕೊ ಬರ್ತಾ ಇದೀವಿ. ಅದೇ ರೀತಿ ಹೊಸದಾಗಿ ಶಾಲೆ ಓಪನ್ ಮಾಡೋಂಥವ್ರು ನಮ್ಮ ಟರ್ಮ್ಸ್ ಕಂಡೀಷನ್ಸ್ ಏನಿರುತ್ತೆ ಸರ್ಕಾರದ್ದು ಅದಷ್ಟೂ ರೀಚ್ ಔಟ್ ಮಾಡೋ ರೀತಿ, ಅದಷ್ಟೂ ಕರೆಕ್ಟಾಗಿ ಏರ್ಪಾಡು ಮಾಡಿ ಕೊಡೋ ರೀತಿ ವ್ಯವಸ್ಥೆ ಆಗಬೇಕು. ಇಲ್ದಿದ್ದ ಪಕ್ಷದಲ್ಲಿ ಅದ್ರ ಮೇಲೆ ನೇರವಾಗಿ ಕ್ರಮ ವಹಿಸ್ಬೇಕಂತೇಳಿ ನನ್ನ ಅಧ್ಯಕ್ಷರ ಮುಖಾಂತರ, ನನ್ನ ಹಂಸ ಸಂಘಟನೆ ಮುಖಾಂತರ ನಮ್ಮ ಬಿ ಯು ಅವರಿಗೆ ಮತ್ತು ನಮ್ಮ ಡಿ ಡಿ ಪಿ I ಸಾಹೇಬರಿಗೆ ನಾವು ಇದು ಈ ಮುಖಾನ ಈ ಮುಖೇನ ಮನವಿ ಮಾಡ್ಕೊತಾ ಇದ್ದೀನಿ.